ಸತ್ಯವನ್ನರಿಯದೆ ಅವಿವೇಕಿಯಾಗಿ ನೀ ತೊಟ್ಟ ಖಾಕಿ ಬಟ್ಟೆಗೆ ಅವಮಾನ ಮಾಡುತ್ತಿರುವುದು ನೋಡಿ ನನ್ನ ಮನ ನೋಯುತ್ತಿದೆ.
ಏಯ್, ನೀ ಎಂತ ಅಪರಾಧಿಯೋ? ನಿನಗೆ ಎಷ್ಟು ಹೊಡೆದರೆ ಸಾಲದು. ಮಾಡಿಕೊಂಡ ಹೆಂಡತಿ ಸಾಲದಕ್ಕೆ ತಮ್ಮನ ಹೆಂಡತಿಯನ್ನು ಮೋಹಿಸಿರುವ ಭಂಡ ನೀನು. ನಿನ್ನ ಮೈ ಚರ್ಮ ಸುಲಿಯುವುದು ಅಷ್ಟೇ ಅಲ್ಲ, ನಿನ್ನ ಪ್ರಾಣ ತೆಗೆದರೆ ಕಡಿಮೆನೆ. ಹಾ ಹಲೋ, ಹಾ ಪೊಲೀಸ್ ಸ್ಟೇಷನ್,
ಹಲೋ, ಹೇಳಿ ಸರ್.
ನಾನು ಇನ್ಸ್ಪೆಕ್ಟರ್ ಪ್ರಕಾಶ್ ಮಾತಾಡ್ತಿರೋದು.
ಸರ್ ಹೇಳಿ.
ಆಯ್ತು, ಸದ್ಯ ಬರುತ್ತೇನೆ.
ನಮಸ್ಕಾರ ಸಾಹೇಬರಿಗೆ.
ಹಾ ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ, ನಾನು ಸ್ವಲ್ಪ ಹೋಗಿ ಬರುತ್ತೇನೆ.
ಓ ಓ ಇನ್ಸ್ಪೆಕ್ಟರ್ ಸಾಹೇಬರು, ಅಪರಾಧಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದಾರೆ. ಕಣ್ಣಾರೆ ನೋಡಿ ಮನಸ್ಸಿಗೆ ಆನಂದವಾಯಿತು.
ಏನೋ ವಿಶ್ವ, ಹದೆ ಏರಿದ ಮದ್ದಾನಿಯಂತೆ ಮೆರೆಯುತ್ತಿದ್ದ ನಿನ್ನಗೆ ನಿನ್ನ ಸೊಕ್ಕ ನಡಗಿಸಲು ನಿನ್ನ ಸೊಕ್ಕ ನಡಗಿಸಲು ನಾವು ಹೂಡಿದ ಚದುರಂಗದಾಟ ಹೇಗಿತ್ತು? ಅಣ್ಣನಿಂದಲೇ ತಮ್ಮನಿಂದಲೇ ಅಣ್ಣನಿಗೆ ಹೊಡೆಸುವುದ ಆಟ ಚೆನ್ನಾಗಿತ್ತ?
ನಿಮ್ಮ ಮೋಸದ ಆಟಕ್ಕೆ ಬಲಿಪಶುಯಾಗಿ ಚಿತ್ರಹಿಂಸೆ ಅನುಭವಿಸುತ್ತಿದ್ದರೂ ಚಿಂತೆ ಇಲ್ಲ. ಮೇಘರಾಜ್, ಸತ್ಯ ಏನೆಂಬುದು ನಾಳೆ ಗೊತ್ತಾಗಲೇಬೇಕು. ಆದ್ದರಿಂದ ನಿಮ್ಮ ಕಪಟ ನಾಟಕದ ಅಂಕಣ ಮುಗಿಯಲೇಬೇಕು. ಸತ್ಯ ಬೂದಿ ಮುಚ್ಚಿದ ಕೆಂಡದಂತೆ, ಅದರ ಮೇಲೆ ಭಾರವಾದ ವಸ್ತು ಬಿದ್ದರೆ ಆರಬಹುದು, ಆದರೆ ನಿಧಾನವಾಗಿ ಹೊತ್ತಿದರೆ ಇಡೀ ಜಗತ್ತನ್ನೇ ಸುಡುತ್ತದೆ. ಸತ್ಯವೋ ಹಾಗೆ, ಎಂದಿಲ್ಲ ನಾಳೆ ಸತ್ಯ ಸತ್ಯವೇ ಆಗುವುದು.
ಏ ಗೌರಿ, ಈ ಸಾಹುಕಾರರ ಎದುರು ಹಾಕಿಕೊಂಡು ತಪ್ಪು ಮಾಡಿಬಿಟ್ಟ ನಿನ್ನ ಗಂಡ, ಅದಕ್ಕೆ ಪ್ರಾಯಶ್ಚಿತವಾಗಿ ಶಿಕ್ಷೆ ಅನುಭ ಅನುಭವಿಸಲೇಬೇಕು. ನೋಡು ಗೌರಿ, ನೋಡು ಗೌರಿ, ಈ ಕಪಟ ನಾಟಕವನ್ನು ಬಿಟ್ಟು ನಿನ್ನ ಯೌವನದ ರಸಿಕತೆಯನ್ನು ಹಾಳಿಕೊಳ್ಳ ಮಾಡಿಕೊಳ್ಳಬೇಡ. ಈ ನಿನ್ನ ಸಾಹುಕಾರನ ತೋಳತಕ್ಕೆಯಲ್ಲಿ ಆಲಿಂಗನವಾಗಿ ಮರಿ ಮರಿತು ಹಡವ.
ಅಲ್ಲ, ದೂರ ಸರಿಯೋ ಪಾಪಿ, ಹತ್ರ ಬಂದ್ರೆ ನಿನ್ನ ಕಣ್ಣುಗಳನ್ನೇ ಕಿತ್ತು ನಿನ್ನ ಬಾಯಲ್ಲಿ ಮುಚ್ಚೋಕೆ.
ಗೌರಿ, ಇಂಥ ಕಂತ್ರಿ ನಾಯಿಗಳ ಕಣ್ಣುಗಳನ್ನು ಕಿತ್ತಿದರಷ್ಟೇ ಪ್ರಯೋಜನವಿಲ್ಲ. ಈ ನಾಲಾಯಕರ ವಂಶ ಸರ್ವನಾಶವಾಗಲೇಬೇಕು.
ಲೇ ವಿಶ್ವ, ಪೊಲೀಸರು ಏಟು ತಿಂದರು ಇನ್ನೂ ನಿನ್ನ ಕೊಬ್ಬ ಕೊರಗಿಲ್ಲವೇನೋ? ಸಾಹುಕಾರರೇ, ನೀವು ಇವಳನ್ನು ನೋಡಿಕೊಳ್ಳಿ, ನಾನು ಅವನ ಮಗನ ಮೈ ಮೆರ್ಮವನ್ನು ಸುಲಿಯುತ್ತೇನೆ.
ಗೌರಿ, ಆ ಸೃಷ್ಟಿಕರ್ತನೇ ರಚಿಸಿ ಸೃಷ್ಟಿಕರ್ತನೇ ರಚಿಸಿ ಬಿಟ್ಟಿದ್ದಾನೆ ನಿನ್ನನ್ನು. ನಿನ್ನ ಗಂಡನ ಎದುರಿಗೆ ಕುಕ್ಕಿ ಕುಕ್ಕಿ ತಿನ್ನುವ ಅವಕಾಶ ಕಲ್ಪಿಸಿದ ಆ ಬ್ರಹ್ಮನಿಗೆ ನೂರು ಸೆಲೆಟು. ಬಾ ಗೌರಿ, ಬಾ ಗೌರಿ, ಬಾ ತೋಳತಕ್ಕೇನೆ.
ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
ಲೇ ಸೌಕಾರ, ಗೌರಿ, ಸಾವುಕಾರ,
ಥೂ ಚಾಂಡಾಲ ನನ್ನ ಮಗನೇ, ಇಂಥ ಹೇಯವಾದ ಕೃತ್ಯಕ್ಕೆ ಕೈ ಹಾಕುತ್ತಿರುವೆಯಲ್ಲ, ಮುದಿಯ ನಾಚಿಕೆಯಾಗಬೇಕು ನಿನ್ನೀ ಜನ್ಮಕ್ಕೆ. ಏನು ಇನ್ಸ್ಪೆಕ್ಟರ್ ಪ್ರಕಾಶ್, ಈ ಕಾನೂನನ್ನು ರಕ್ಷಿಸುವ ಇಂತಹ ಪವಿತ್ರವಾದ ಮಂದಿರದಲ್ಲಿ ಇಂತಹ ಕಲ್ಲು ಹೃದಯದ ಕಪಟರನ್ನು ಬಿಟ್ಟು ಅದೆಲ್ಲಿಗೆ ಹೋಗಿದ್ದೀರಿ? ಇದೇನು ಪೊಲೀಸ್ ಸ್ಟೇಷನ್ನ ಅಥವಾ ಇವರ ಮನ ಬಂದಂತೆ ವರ್ತಿಸುವ ಬೆಡ್ರೂಮಾ?
ಏ ಸಾಗರ್, ಇವರು ಯಾರಂತ ಗೊತ್ತೇನೋ? ಸ್ವಲ್ಪ ಬಾಯಿ ಬಿಗಿಡ್ದು ಮಾತನಾಡು.
ಓ, ಚೆನ್ನಾಗಿ ಗೊತ್ತು ಇನ್ಸ್ಪೆಕ್ಟರ್, ಈ ರಾಕ್ಷಸರು ಯಾರಂತ. ಒಂದು ಹೆಣ್ಣಿನ ಮಾನಭಂಗ ಮಾಡುವಂತವರು.
ಇನ್ಸ್ಪೆಕ್ಟ್ರೇ, ಇವನು ಸುಳ್ಳು ಹೇಳುತ್ತಿದ್ದಾನೆ. ಅವಳೇ ನನ್ನ ಗಂಡನನ್ನು ಬಿಡಿಸಿಕೊಡಿ, ನಾನು ನಿಮಗೆ ಧೈರ್ಯ ಇರುತ್ತೇನೆ ಎಂದು ಸೌಕಾರರ ಮೇಲೆ ಏರೇರಿ ಹೋಗುತ್ತಿದ್ದಳು.
ಥೂ, ಎಂತ ಸುಳ್ಳು ಕುಲದಾಗರೆ ಹುಟ್ಟಿರ್ಲೇ ಸುಳ್ಳು ಸೋಳೆ ಮಕ್ಕಳ್ರ್ಯಾ. ಸಾಗರ್, ಇವ್ರು ಯಾರು ತಮ್ಮ ತಂದೆಗೆ ಹುಟ್ಟಿದವರಲ್ಲಪ್ಪ.
ಲೇ ವಿಶ್ವ, ಬಾಯಿಗೆ ಬಂದಂತ ಬಗಳು ಬಿಡಲೇ. ಇನ್ಸ್ಪೆಕ್ಟ್ರೇ, ಮನೆಗೆ ಬರ್ತೀವಿ, ಮನೆಗೆ ಬಂದು.
ಏ ಸಾಗರ್, ನೀನ್ ಇಲ್ಲಿಗೆ ಬಂದ ಕೆಲಸ?
ವಿಶ್ವನನ್ನು ಜಾಮೀನಿನ ಮೇಲೆ ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆ. ತೆಗೆದುಕೊಳ್ಳಿ ಬಾಂಡ್ ಪೇಪರ್.
ಏಯ್, ಇದಕ್ಕೆ ಕೋರ್ಟ್ನ ಸೈನಿ ಇಲ್ವಲ್ಲೋ?
ಅದನ್ನು ನಾನು ಮಾಡಿಸಿಕೊಡುತ್ತೇನೆ. ಮೊದಲು ವಿಶ್ವನನ್ನು ಬಿಡಿ.
ಏ ಪಿಶಿ, ಅವನ್ ರಿಲೀಸ್ ಮಾಡು.
ಸಾಗರ್, ದೇವರಿದ್ದಾನೆ ಅನ್ನುವ ಮಾತು ನಿಜವಪ್ಪ. ಇಂದು ನೀನು ಬರದೆ ಹೋಗಿದ್ರೆ ನನ್ನ ಕಣ್ಣೆದುರಲ್ಲೇ ನನ್ನ ಹೆಂಡತಿಯ ಮಾನ ಪ್ರಾಣ ಮಾರಿ ಹೋಗ್ತಿತ್ತು ಸಾಗರ್, ಮಾರಿ ಹೋಗ್ತಿತ್ತು.
ಸಾಗರ್, ನಿಜವಾಗ್ಲೂ ನಿನ್ನ ಕೃಷ್ಣ ಸೇವೆ ಇದ್ದಂಗಪ್ಪ. ಎಲ್ಲಿ ಕಷ್ಟ ನಡೆಯುತ್ತೋ ಅಲ್ಲಿ ಪ್ರತ್ಯಕ್ಷನಾಗಿ ನಿನ್ನ ಸಹಾಯ ಹಸ್ತ ನೀಡುತ್ತೀಯ ಪ್ರಯೋಜನ.
ಏಯ್, ಇದು ಪೊಲೀಸ್ ಸ್ಟೇಷನ್, ಇಲ್ಲಿ ಹೆಚ್ಚು ಹೊತ್ತು ಮಾತಾಡಬೇಡಿ, ಮೊದಲು ಹೊರಟು ಹೋಗಿ ಇಲ್ಲಿಂದ.
ಅತ್ತಿಗೆ, ನಾನು ಕೋರ್ಟಿಗೆ ಹೋಗಿ ಬರುತ್ತೇನೆ. ನೀವು ಅಣ್ಣನನ್ನು ಕರೆದುಕೊಂಡು ಮನೆಗೆ ನಡೆಯಿರಿ.